ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಖೈರ್ನಾರ್ ಅಂತ ಒಬ್ಬ ಕಮಿಷನರ್ ಇದ್ರು ಮುಂಬೈನಲ್ಲಿ, ಡೆಮಾಲಿಷನ್ ಕಿಂಗ್ ಅಂತ ಅವರ ಹೆಸರು, ಅವರಿಗೆ ಎಲ್ಲರೂ ಕರಿತಾ ಇದ್ದದ್ದು. ತೆಳ್ಳಗೆ ಅಶಕ್ತ ಕಲಾವಿದ, ಪುಟ್ಟದಾಗಿದ್ರು, ಭಾಳ ದೊಡ್ಡ ವ್ಯಕ್ತಿತ್ವ ಏನಲ್ಲ, ಭಾಳ ಹೆವಿ ಪರ್ಸನಾಲಿಟಿ ಏನಲ್ಲ. ಆದರೆ ಆತ ಎಂಥ ಸಿಂಹ ಸ್ವಪ್ನ ಆಗಿದ್ದ ಅಂದರೆ, ಈ ಭೂಗತ ಪಾತಕಿಗಳು, ಹವಾಲ ದಂಧೆ ನಡೆಸೋರು, ಕಾಳ ದಂಧೆಕೋರರು, ಸ್ಮಗ್ಲರ್ಗಳು, ಇವರೆಲ್ಲರ ಅನಧಿಕೃತ ಕಟ್ಟಡಗಳನ್ನು ಯಾವುದೇ ಮುಲಾಜು ಇಲ್ಲದೆ ನೆಲಸಮ ಮಾಡ್ತಾ ಇದ್ರು. ಆ ಕಾಲದಲ್ಲಿಯೇ ಬುಲ್ಡೋಸರ್ ಹಚ್ಚಿ ಎಲ್ಲ ಬಿಲ್ಡಿಂಗ್ಗಳನ್ನು ಕೆಡವುತ್ತಾ ಇದ್ರು ಅವರು. ಈತ ಎಂಥ ದಕ್ಷಾಧಿಕಾರಿ ಅಂದರೆ, ರಾಜಕಾರಣಿಗಳು ಕೂಡ ಈತನ ಹೆಸರು ಕೇಳಿದರೆ ಪತ್ರಗುಟ್ಟಿ ಹೋಗ್ತಿದ್ರು. ಏಕೆಂದರೆ ಅವರೆಲ್ಲ ಇವರು ಈ ಈ ರಿಯಲ್ ಎಸ್ಟೇಟ್ ಮಾಫಿಯಾ ಕಿಂಗ್ಗಳೇನಿದ್ದಾರೆ ಅವ್ರ ಜೊತೆ ಮಸಲತ್ತನ್ನು ನಡೆಸ್ತಾ ಇದ್ರು. ಹೀಗಾಗಿ ಖೈರ್ನಾರ್ ಅಂದರೆ ಅವ್ರಿಗೆ ಆಗ್ತಾ ಇರಲಿಲ್ಲ. ಮುಂದೆ ಇದ್ದಕ್ಕಿದ್ದ ಹಾಗೆ ಆಗ ಇದ್ದಂಥ ಕಾಂಗ್ರೆಸ್ ಸರ್ಕಾರ ಅವರನ್ನು ವರ್ಗಾವಣೆ ಮಾಡಿಬಿಡತ್ತೆ, ಅವರ ಎಲ್ಲ ಪವರ್ಗಳನ್ನು ಕಿತ್ಕೊಂಡ್ಬಿಡತ್ತೆ. ಮುಂದೆ ಯಥಾ ಪ್ರಕಾರ ಇದೇ ಭೂ ಮಾಫಿಯಾಗಳು ಮುಂದುವರಿತವೆ ಮುಂಬೈನಲ್ಲಿ. ಯಾಕೆ ಈ ವಿಷಯವನ್ನು ಇವತ್ತು ಚರ್ಚೆ ಮಾಡ್ತಾ ಇದ್ದೀನಿ ಅಂದರೆ, ಎರಡು ಸಾವಿರದ ಇಪ್ಪತ್ತರಲ್ಲಿ ಭಾರತದ ಸರ್ಕಾರ ಎಲ್ಲೆಲ್ಲಿ ಭೂಗತ ಪಾತಕಿ ದಾವೂದ್ ಇಬ್ರಾಹಿಂನ ಆಸ್ತಿಗಳಿದಾವು ಅದನ್ನೆಲ್ಲ ಮುಟ್ಟುಗೋಲು ಹಾಕುವುದು, ಯಾವ್ಯಾವುದು ಅನಧಿಕೃತ ಕಟ್ಟಡಗಳಿದಾವು, ಈ ಉದಾಹರಣೆಗೆ ಮನೀಶ್ ಮಾರ್ಕೆಟು, ಕ್ರಾಫರ್ಡ್ ಮಾರ್ಕೆಟ್, ಅದರ ಸುತ್ತಮುತ್ತಲು ಇದ್ದಂಥ ಬಿಲ್ಡಿಂಗ್ಗಳು, ಇಲ್ಲೆಲ್ಲ ಈ ಶಾಂತಿ ಬಾಂಧವರೇ ಇದ್ದಂಥದ್ದು. ಯಾರು ಇವ್ರಿಗೆ ಹೇಳೋರಿಲ್ಲ, ಕೇಳೋರಿಲ್ಲ. ಅದರ ದಾಖಲಾತಿ ತೋರಿಸು ಅಂದ್ರೆ ಗಲಾಟೆ ಮಾಡೋರು, ಗುಂಪು ಕಟ್ಕೊಂಡ್ಬಂದು ಕಲ್ಲು ತೂರಾಟ ನಡೆಸುವಂಥ ಜನ ಸೇರ್ಕೊಂಡಿದ್ರು. ಅದೆಲ್ಲವನ್ನ ಜಪ್ತಿ ಮಾಡ್ಕೊಳ್ಳುತ್ತೆ. ಮತ್ತೆ ಎಲ್ಲೆಲ್ಲಿ ಅನಧಿಕೃತ ಕಟ್ಟಡ ಇರ್ತೋ ಅವನು ಕೆಡುವ ಕೆಲಸವನ್ನು ಸರ್ಕಾರ ಮಾಡುತ್ತೆ. ಒಬ್ಬ ರಾಜಕಾರಣಿಗೆ, ಒಬ್ಬ ಪ್ರಧಾನಮಂತ್ರಿಗೆ ರಾಜಕೀಯ ಸಂಕಲ್ಪ ಇದ್ದರೆ ಮತ್ತು ವ್ಯವಸ್ಥೆಯನ್ನು ಸ್ವಚ್ಛಗೊಳಿಸಬೇಕು, ಸ್ವಚ್ಛತಾ ಅಭಿಯಾನ ಮಾಡಬೇಕು ಅಂತ ತೀರ್ಮಾನ ಮಾಡಿದರೆ ಹೇಗೆ ಬದ ಬದಲಾವಣೆಗಳಾಗ್ತವೆ ಮತ್ತು ಹೇಗೆ ಕಾರ್ಯ ಸಾಧನೆ ಆಗತ್ತೆ ಅನ್ನೋದನ್ನು ನೀವು ದಾವೂದ್ ಇಬ್ರಾಹಿಂ ವಿಚಾರ ವಿಚಾರದಲ್ಲಿ ಭಾರತ ಸರ್ಕಾರದ ನೀತಿಯ ಮೂಲಕ ತಿಳ್ಕೊಬಹುದು. ನೋಡಿ, ಭಾರತ ಸರ್ಕಾರ ಎರಡು ಸಾವಿರದ ಇಪ್ಪತ್ತರಲ್ಲಿ ಮತ್ತೆ ಮತ್ತೆ ಕೇಳ್ತದೆ ನಮ್ಮ ದಾವೂದ್ ಇಬ್ರಾಹಿಮನ್ನು ಹ್ಯಾಂಡ್ ಓವರ್ ಮಾಡಿ ಅಂತ. ಯಾವ ವ್ಯಕ್ತಿ ಹತ್ತೊಂಬತ್ತು ನೂರ ತೊಂಬತ್ಮೂರರ ಬ್ಯಾ ಬಾಂಬ್ ಬ್ಲಾಸ್ಟ್ ಆದಮೇಲೆ ಇದ್ದಕ್ಕಿದ್ದ ಹಾಗೆ ಪರಾರಿ ಆಗ್ತಾನೋ ಆತನನ್ನ ಮೂವತ್ತು ವರ್ಷಗಳಾದರೂ ಭಾರತಕ್ಕೆ ಆತನನ್ನು ಕರ್ಕೊಂಡ್ಬರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈತ ಗಲ್ಫ್ ದೇಶಗಳಲ್ಲಿ ಮತ್ತು ಪಾಕಿಸ್ತಾನದಲ್ಲಿ ನಿರಂತರವಾಗಿ ಈ ರೀತಿ ಉಪಟಳವನ್ನು ಅಲ್ಲಿ ಕುತ್ಕೊಂಡು ಇಲ್ಲಿ ಉಪಟಳ ಕೊಡ್ತಾನೆ ಅಂತ ಸರ್ಕಾರಕ್ಕೆ ಗೊತ್ತಿರುತ್ತೆ. ಆದರೆ ಈತನನ್ನು ತಮ್ಮ ಕಪಿಮುಷ್ಟಿಯಲ್ಲಿ ತಂದು ಹಾಕಲಿಕ್ಕೆ ಸರ್ಕಾರಕ್ಕೆ ಸಾಧ್ಯ ಆಗೋದಿಲ್ಲ. ಆವಾಗ ಇವರ ಜಡವನ್ನೇ, ಇವರ ಬೇರನ್ನೇ ಕಿತ್ತಬೇಕು ಅಂತ ಸರ್ಕಾರ ತೀರ್ಮಾನ ಮಾಡುತ್ತೆ. ಕಳೆದ ಆರು ತಿಂಗಳ ವಿದ್ಯಮಾನಗಳನ್ನು ನೋಡಿ, ಅಲ್ಲಿದ್ದಂಥ ಉಗ್ರಗಾಮಿಗಳಿದಾರಲ್ಲ, ಯಾರ್ಯಾರು ಸತ್ತೋದ್ರಲ್ಲ, ಇವರೆಲ್ಲರಿಗೂ ಯಾವ ರೀತಿಯ ರಕ್ಷಣೆ ಇತ್ತು ಅಂತ ಕೇವಲ ಅವರ ಸ್ವಂತ ಅಂಗರಕ್ಷಕರಲ್ಲ, ಅವರ ಚೇಲಾಗಳಲ್ಲ, ಪಾಕಿಸ್ತಾನದ ಪೊಲೀಸರು ಮಾತ್ರವಲ್ಲ, ಪಾಕಿಸ್ತಾನದ I S I ಅಷ್ಟೇ ಅಲ್ಲ, ಪಾಕಿಸ್ತಾನದ ಸೇನೆ, ಪ್ರತಿಯೊಬ್ಬರು ಇವರನ್ನು ರಕ್ಷಣೆ ಮಾಡಲಿಕ್ಕೆ ಇನ್ನಿಲ್ಲ ಹಾಗೆ ಪ್ರಯತ್ನ ಮಾಡಿದರು. ಕೊನೆಗೆ ಆಗಿದ್ದೇನು, ಯಾರಿಗೂ ಗೊತ್ತಿಲ್ಲದ ಹಾಗಲೇ ಅತ್ಯಂತ ನಿಖರವಾಗಿ ಅನಾಮಧೇಯ ವ್ಯಕ್ತಿಗಳು, ಅಜ್ಞಾತ ವ್ಯಕ್ತಿಗಳು, ಆಗಂತುಕರು ಬಂದು ಗುಂಡು ಹಾರಿಸಿ ಹೋಗ್ತಾರೆ. ಆಮೇಲೆ ಅಲ್ಲಿಯ ಬೇಹುಗಾರಿಕಾ ವ್ಯವಸ್ಥೆ ಎಷ್ಟು ಶಿಥಿಲವಾಗಿದೆ ಅನ್ನೋದು ಇದರಿಂದ ಸ್ಪಷ್ಟವಾಗಿ ಹೋಗುತ್ತೆ. ಇಲ್ಲಿಯವರೆಗೂ ಒಬ್ಬನೇ ಒಬ್ಬ ಆಗಂತುಕನನ್ನು, ಒಬ್ಬನೇ ಒಬ್ಬ ಅಜ್ಞಾತ ವ್ಯಕ್ತಿಯನ್ನು ಅಲ್ಲಿಯ ಪೊಲೀಸರಿಗೂ ಹಿಡಿಲಿಕ್ಕೆ ಸಾಧ್ಯ ಆಗಿಲ್ಲ, ಅಲ್ಲಿಯ I S ಐಗೂ ಹಿಡಿಯೋಕ್ಕೆ ಸಾಧ್ಯ ಆಗಿಲ್ಲ, ಅಲ್ಲಿ ಆರ್ಮಿಯವ್ರಿಗೂ ಸಾಧ್ಯ ಆಗಿಲ್ಲ. ಟಾರ್ಗೆಟ್ ಪೊಲೀಸರನ್ನೇ ಮಾಡಿದರೂ ಕೂಡ ಅಲ್ಲಿಯ ಪೊಲೀಸರಿಗೆ ಏನು ಮಾಡೋಕ್ಕೆ ಆಗಲಾರದಂಥ ಸ್ಥಿತಿಯಲ್ಲಿ ಪಾಕಿಸ್ತಾನದ ಸ್ಥಿತಿ ಇದೆ. ಈಗ ನರೇಂದ್ರ ಮೋದಿ ಮಾಡಿರೋ ಕೆಲಸ ಏನು? ಬೆಟ್ಟಿಂಗ್ ನಿಲ್ಲಿಸಿದ್ರು, ಬೆಟ್ಟಿಂಗ್ ನಡೆಯಲಾರದ ಹಾಗೆ ನೋಡ್ಕೊಳ್ಳೋಕೆ ಶುರು ಮಾಡಿದರು. ಅದರಿಂದ ದೊಡ್ಡದಾದಂಥ ಹೊಡೆತ ಬಿತ್ತು. ಖೋಟಾ ನೋಟು ದಂಧೆ ಸಂಪೂರ್ಣವಾಗಿ ನೆಲಕಚ್ಚುವ ಹಾಗೆ ನೋಡಿಕೊಂಡ್ರು. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಪಾಕಿಸ್ತಾನದಲ್ಲಿ, ನೇಪಾಳದಲ್ಲಿ ಪ್ರಿಂಟ್ ಮಾಡಿ ಭಾರತಕ್ಕೆ ಬರುವ ನೋಟಿನ ಸಂಖ್ಯೆ ಇದ್ದಕ್ಕಿದ್ದ ಹಾಗೆ ಕುಸಿತಗೊಂಡಿತ್ತು. ಈ ರೀತಿ ಮಾಫಿಯಾ ನೆಕ್ಸಸ್ ನಡೆಸ್ತಾ ಇದ್ದವರೆಲ್ಲ ಬರ್ಬಾದಾಗಿ ಹೋಗ್ಬಿಟ್ರು. ಒಬ್ಬ ಪ್ರಿಂಟಿಂಗ್ ಪ್ರೆಸ್ಸಿನ ಮಾಲೀಕ ಆತ್ಮಹತ್ಯೆ ಮಾಡ್ಕೊಂಡ ಪಾಕಿಸ್ತಾನದಲ್ಲಿ ಅಂದರೆ ಯಾವ ಮಟ್ಟಿಗೆ ಇವರು ಭಾರತದ ವಿರುದ್ಧ ದಂಧೆ ನಡೆಸ್ತಾ ಇದ್ರು, ಈ ರೀತಿ ಅಕ್ರಮ ದಂಧೆ ನಡೆಸ್ತಾ ಇದ್ರು, ಕಳ್ಳ ನೋಟುಗಳನ್ನ ಖೋಟಾ ನೋಟು ಕಳಿಸ್ತಾ ಇದ್ರು. ಯೋಚನೆ ಮಾಡಿ, ಭಾರತದ ಒಟ್ಟು ಎಕಾನಮಿ ಎಷ್ಟಿದೆ ಅದರ ಮೂರು ಪಟ್ಟು ನೋಟುಗಳನ್ನು ಆತ ಪ್ರಿಂಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದಂತೆ. ಆ ಮಟ್ಟಿನ ದೊಡ್ಡದಾದಂಥ ಷಡ್ಯಂತ್ರ ಭಾರತದ ವಿರುದ್ಧ ನಡೀತಾ ಇತ್ತು. ಅದಾದ ಮೇಲೆ ಹವಾಲಾ ದಂಧೆಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ಸಂಪೂರ್ಣವಾಗಿ ತಹಬಂದಿಗೆ ತಂತು ನಿಯಂತ್ರಣ ಮಾಡ್ತೀವಿ. ಎಲ್ಲೆಲ್ಲಿ ಈ ರೀತಿ ಹವಾಲಾ ವ್ಯವಹಾರಗಳು ನಡೀತಾವೆ ಅಲ್ಲೆಲ್ಲ ಮನಿ ಲಾಂಡ್ರಿಂಗ್ ಕೇಸ್ ಹಾಕಿ ಒಳಗೆ ಹಾಕಲಾಯಿತು. ಇವ್ರ ಜೊತೆ ಭಾ ಮಾಫಿಯಾ ಜೊತೆ ಸೇರ್ಕೊಂಡವ್ರು ಯಾರು? ರಾಜಕಾರಣಿಗಳು. ಆ ರಾಜಕಾರಣಿಗಳು ಒಬ್ಬೊಬ್ಬರನ್ನಾಗಿ ಒದ್ದು ಒಳಗೆ ಹಾಕುವ ಕೆಲಸ ನಡೀತು. ಯಾವಾಗ ದೊಡ್ಡ ದೊಡ್ಡ ರಾಜಕಾರಣಿಗಳಿಗೆ ಒಳಗೆ ಹಾಕ್ತಾ ಇದ್ದಾರೆ ಅಂದಾಗ ಮಾಫಿಯಾ ಅಲ್ಲಾಡ್ಲಿಕ್ಕೆ ಶುರುವಾಯಿತು. ಏಕೆಂದರೆ ಅಧಿಕಾರ ಇದ್ದವರೇ ಬಚಾವಾಗ್ತಾ ಇಲ್ಲ ಅಂದಮೇಲೆ ನಾವೆಲ್ಲಿ ಬಚಾವಾಗ್ತೀವಿ ಅನ್ನೋಂಥ ಭಯ ಶುರುವಾಯಿತು. ಜೊತೆಗೆ ಪಾಕಿಸ್ತಾನದಲ್ಲಿ ಅಡಗಿ ಕುಳಿತು ಭಾರತದ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇರೋರು ನೀರು ಕುಡಿಯುವುದು ಕಷ್ಟ ಆಯಿತು. ನೀರಿನಲ್ಲಿ ಎಲ್ಲಿ ವಿಷ ಇರುತ್ತೋ ಗೊತ್ತಿಲ್ಲ, ಯಾವುದೋ ಒಂದು ರಾಸಾಯನಿಕ ಹಾಕಿಬಿಟ್ಟಿರಬಹುದು ಅನ್ನುವಂಥ ಭಯ ಶುರುವಾಯಿತು. ಊಟ ಮಾಡೋ ಜೈಲಿನಲ್ಲಿ ಊಟ ಮಾಡುವ ಹಾಗಿಲ್ಲ, ಬಾಣಸಿಗ ನಮ್ಮ ವಿರುದ್ಧ ಎಲ್ಲಿ ಷಡ್ಯಂತ್ರ ಮಾಡಿದನಂತೂ ಊಟ ಮಾಡಲಿಕ್ಕೆ ಸಾಧ್ಯ ಆಗಲ್ಲ ಅಲ್ಲಿ ಉಗ್ರಗಾಮಿಗಳಿಗೆ. ಇವತ್ತು ಆ ಸ್ಥಿತಿ ನಿರ್ಮಾಣ ಆಯಿತು. ಕೃಷ್ಣ ಹೇಳಿದ ಮಾತು ಇವತ್ತು ಸತ್ಯ ಅನಿಸತ್ತೆ. ಏನಂದರೆ, ಧರ್ಮ ಅಧರ್ಮದ ವಿರುದ್ಧ ಯಶಸ್ಸನ್ನು ಗಳಿಸಬೇಕು ಅಂದರೆ ಅಧರ್ಮವನ್ನು ನಾಶ ಮಾಡಬೇಕು, ದುಷ್ಟರ ಶಿಕ್ಷಣೆ ಆಗಬೇಕು, ಶಿಷ್ಟ ರಕ್ಷಣೆ ಆಗಬೇಕು ಅಂದರೆ ಯಾವ ಮಾರ್ಗವಾದರೂ ಸರಿ ಧರ್ಮ ರಕ್ಷಣೆ ಆಗಬೇಕು ಅಂತ. ಅದಕ್ಕೆ ಮಾರ್ಗ ಯಾವುದು ಬೇಕಾದರೂ ಆಗಿರ್ಬೋದು, ಆದರೆ ಧರ್ಮ ರಕ್ಷಣೆ ಆಗಬೇಕು. ಹಾಗೆ ಆಗಂತುಕರು ಆ ರೀತಿಯದಾದಂಥ ಮೋಡಸ್ ಆಪರಂಡಿಯನ್ನು ಮಾಡ್ತಾ ಪ್ರತಿ ವಾರಕ್ಕೆ ಎರಡು ಜನ, ಮೂರು ಜನ, ನಾಲ್ಕು ಜನ ಈ ರೀತಿಯಾದಂಗೆ ಒಬ್ಬೊಬ್ಬರನ್ನ ಎಲಿಮಿನೇಟ್ ಮಾಡಿ ಬರುವಂಥ ಮಾಡುವಂಥ ಕೆಲಸ ಶುರುವಾಯಿತು. ಅದರ ಎಫೆಕ್ಟ್ ಏನು? ಹವಾಲ ಕಡಿಮೆ ಆಯಿತು, ಡ್ರಗ್ ಟ್ರಾಫಿಕಿಂಗ್ ಭಾರತದಲ್ಲಿ ಇನ್ನಿಲ್ಲದ ಹಾಗೆ ನೆಲ ಕಚ್ಚಿ ಹೋಯಿತು, ನುಸುಳುಕೋರ ಸಂಖ್ಯೆ ಕಡಿಮೆ ಆಯಿತು. ನೀವು ನೋಡಿ, ಯಾವಾಗಲೂ ಕಾಶ್ಮೀರದಲ್ಲಿ ನುಸುಳುಕೋರರು ಭಾರತದ ಒಳಗಡೆ ಬರೋದು ಯಾವಾಗ ಅಂದರೆ ಸರಿಯಾಗಿ ಚಳಿಗಾಲ ಆವರಿಸುವ ಸಂದರ್ಭದಲ್ಲಿ ಅವರು ಭಾರತ ಒಳಗೆ ಬರ್ತಾ ಇದ್ದಂಥದ್ದು.
ಈ ಬಾರಿ ಅದಕ್ಕೆ ಸಾಧ್ಯವೇ ಆಗಲಿಲ್ಲ. ಯಾಕೆ ಸಾಧ್ಯ ಆಗಲಿಲ್ಲ? ಅಲ್ಲಿ ಇಡೀ ವ್ಯವಸ್ಥೆ ಶಿಥಿಲಗೊಂಡಿದೆ. ಯಾವಾಗ ತಮ್ಮ ಡಾನ್ನನ್ನೇ ಇವರು ಈ ರೀತಿ ಆಗಂತುಕರು ಹೊಡೆದು ಹಾಕ್ತಾರೆ ಅಂದರೆ ನಾವಿನ್ಯಾರು ಅಂತ ಉಳಿದ ಕೆಳಗಡೆ ಇರುವಂಥ ಚೇಲಾಗಳು ಆಲೋಚನೆ ಮಾಡುವ ಹಾಗಾಯಿತು. ಇಡೀ ಈ ನೆಕ್ಸಸ್ ಏನಿದೆ ಭಾರತ ವಿರುದ್ಧ ನಡೀತಾ ಇರುವಂಥ ಷಡ್ಯಂತ್ರ ಷಡ್ಯಂತ್ರದಲ್ಲಿ ಇದ್ದಂಥ ಎಲ್ಲ ನೆಕ್ಸಸ್ ಸಂಪೂರ್ಣವಾಗಿ ಶಿಥಿಲಗೊಂಡು ಹೋಯಿತು. ಮತ್ತು ಈಗ ಮುಂದೆ ನಮ್ದೇನು ಅನ್ನುವಂಥ ಗತಿ ಅವರಿಗೆ ಗೊತ್ತಿರಲಾರ್ದಂಥ ಪರಿಸ್ಥಿತಿ ಬಂತು. ಇದು ಯಾವಾಗ ಸಾಧ್ಯ ಆಗತ್ತೆ ಅಂದರೆ ದೇಶವನ್ನು ಆಳುವ ವ್ಯಕ್ತಿ ರಾಷ್ಟ್ರದ ಹಿತದ ದೃಷ್ಟಿಯಿಂದ ಯಾವ ನಿರ್ಧಾರವನ್ನಾದರೂ ಕೈಗೊಳ್ಳಲಿಕ್ಕೆ ಸಿದ್ಧನಾಗಿ ಬಿಡುವಂಥದ್ದು. ಆಸಿಮ್ ಮುನೀರ್ ಅಮೆರಿಕದಲ್ಲಿ ಕುತ್ಕೊಂಡು ಭಾರತ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಆದರೆ ಪಾಕಿಸ್ತಾನದಲ್ಲಿ ಇವತ್ತು ಇಂಟರ್ನೆಟ್ಟನ್ನು ಡೌನ್ ಮಾಡಿದ್ದಾರೆ, ಯಾವುದೇ ಸೋಷಿಯಲ್ ಮೀಡಿಯಾ ವರ್ಕ್ ಆಗ್ತಾ ಇಲ್ಲ, ಜಸ್ಟ್ because of ಭೂಗತ ಪಾತಕಿ ದಾವೂದ್ ಇಬ್ರಾಹಿಂ. ಇಡೀ ಅಂಡರ್ ವರ್ಲ್ಡ್ ಅಂತ ಏನಿದೆ ಅದೆಲ್ಲ ಸಂಪೂರ್ಣವಾಗಿ ಅದಕ್ಕೆ ತತ್ತರಿಸಿ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಂತ ಸಂಪೂರ್ಣವಾಗಿ ಎಲಿಮಿನೇಟ್ ಆಗಿದೆ ಅಂತ ನಾನು ಹೇಳೋದಿಲ್ಲ. ಆದರೆ ಒಬ್ಬ ಮನುಷ್ಯ ಮನಸ್ಸು ಮಾಡಿದರೆ, ಒಬ್ಬ ರಾಜಕಾರಣಿ ನರೇಂದ್ರ ಮೋದಿ ಅಂತ ಒಬ್ಬ ವ್ಯಕ್ತಿಯಿಂದಾಗಿ ಇವತ್ತು ಇಡೀ ವ್ಯವಸ್ಥೆ ಯಾವ ರೀತಿ ಸ್ಪಷ್ಟವಾಗ್ತಾ ಸ್ವಚ್ಛವಾಗ್ತಾ ಹೋಗ್ತಾ ಇದೆ ಅಂತಂದರೆ ಮುಂದಿನ ದಿನಗಳು ಎಷ್ಟು ಶುಭ್ರವಾಗಿರಬಹುದು, ಭವಿಷ್ಯ ಎಷ್ಟು ಉಜ್ವಲವಾಗಿರಬಹುದು ಭಾರತದ್ದು ಅಂತ ಆಲೋಚನೆ ಮಾಡಿ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ನಾಲ್ಕರ ಹೊತ್ತಿಗೆ ಹತ್ತು ವರ್ಷದ ಅವಧಿಯಲ್ಲಿ ಇಷ್ಟೆಲ್ಲ ಬೆಳವಣಿಗೆ ಮಾಡಿ ತೋರಿಸಿದಂಥ ಮನುಷ್ಯ, ಯಾರ್ಯಾರು ವಿಧ್ವಂಸಕ ಕೃತ್ಯ ಮಾಡ್ತಾ ಇದ್ರೋ ಅವರೆಲ್ಲರ ಧ್ವನಿಯನ್ನು ಅಡಗಿಸಿದಂಥ ಮನುಷ್ಯನ ಕೈಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತು ಮುಂದಿನ ಐದು ವರ್ಷಗಳನ್ನು ಕೊಟ್ಟಾಗ ಎಂಥ ಅಮೃತ ಕಾಲ ನಿರ್ಮಾಣ ಆಗ್ಬೋದು, ಜಗತ್ತು ನಮ್ಮನ್ನು ಹೇಗೆ ನಿಬ್ಬರ್ಗಿನಿಂದ ನೋಡಬಹುದು ಅನ್ನೋದನ್ನು ಸುಮ್ಮನೆ ಕಲ್ಪನೆ ಮಾಡ್ಕೊಂಡು ನೋಡಿ, ಊಹಿಸಿಕೊಂಡು ನೋಡಿ, ಭಾರತ ಹೇಗಿರುತ್ತೆ ಆಲೋಚನೆ ಮಾಡಿ. ಇವತ್ತು ಸತ್ತಿರುವುದು ಕೇವಲ ಭೂಗತ ಪಾತಕಿ ದಾವೂದ್ ಇಬ್ರಾಹಿಂ ಅಲ್ಲ, ಈ ಇಡೀ ನೆಕ್ಸಸ್ ಏನಿದೆಯಲ್ಲ ಅದು ಸಂಪೂರ್ಣವಾಗಿ ಕುಸಿದು ಹೋಗಿದೆ. ನಾಳೆ ಆತನ ಜಾಗದಲ್ಲಿ ಛೋಟಾ ಶಕೀಲ್ ಬರ್ಬೋದು, ಆ ಛೋಟಾ ಶಕೀಲ್ನ ಕಥೆಯೂ ಇದೇ ಆಗಿರುತ್ತೆ. ಅದಾದಮೇಲೆ ಟೈಗರ್ ಮೆಮೋನ್ ಬರ್ಬೋದು, ಆತನ ಪರಿಸ್ಥಿತಿಯೂ ಇದೇ ಆಗಿರುತ್ತೆ. ಯಾರೇ ಈ ರೀತಿಯದಾದಂಥ ಕುತಂತ್ರವನ್ನು ಭಾರತದ ವಿರುದ್ಧ ಮಾಡ್ತಾರೋ ಅವರಿಗೆ I S I ಅವ್ರ ಜೊತೆಗಿದ್ರು, ಪಾಕಿಸ್ತಾನದ ಆರ್ಮಿ ಅವ್ರ ಜೊತೆಗಿದ್ರು, ಅಲ್ಲಿಯ ಪಾಕಿಸ್ತಾನದ ಪೊಲೀಸ್ ಕೂಡ ಅವ್ರ ಜೊತೆಗಿದ್ರು, ಯಾರೂ ಕಾಪಾಡಲಿಕ್ಕೆ ಸಾಧ್ಯವಿಲ್ಲ ಅನ್ನೋದು ಇಡೀ ಜಗತ್ತಿಗೆ ಇವತ್ತಿನ ದಿವಸ ಸ್ಪಷ್ಟವಾಗಿ ಹೋಗಿದೆ. ಕೇವಲ ಅಮೆರಿಕ ಮಾತ್ರ ನಾನು ಅಂಥದ್ದೊಂದು ಒಸಾಮಾ ಬಿನ್ ಲಾಡೆನನ್ನು ಹೊಡೆಯುವ ಮೂಲಕ ಹೇಗೆ ನಾನೊಂದು ಸೇಡು ತೀರಿಸ್ಕೊಂಡೆ ಅಂತ ಕಾಲರ್ ಹಾರಿಸ್ಕೊಂಡಿರ್ಬೋದು. ಆದರೆ ಭಾರತ ಅಂಥ ನೂರಾರು ಬ ಲಾಡೆನ್ಗಳನ್ನು ಒಂದೇ ಹೊಡೆತಕ್ಕೆ ನೆಲಕ್ಕೆ ಉರುಳಿಸಿದೆ. ಅದಕ್ಕಿಂತ ದೊಡ್ಡ ಸಾಧನೆ ಒಂದು ದೇಶಕ್ಕೆ ಇನ್ನೇನು ಬೇಕಲ್ವಾ? ಯೋಚನೆ ಮಾಡಿ ನೋಡಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ ಇಲ್ಲದೆ ಈ ಅಭಿಯಾನವನ್ನು ನಡೆಸುವುದು ಕಷ್ಟ ಸಾಧ್ಯ. ಜೊತೆಗೆ ದಯವಿಟ್ಟು ಶೇರ್ ಮಾಡುವುದನ್ನು ಮರಿ ಮರೆಯಬೇಡಿ. ಏಕೆಂದರೆ ಹೆಚ್ಚು ಜನರಿಗೆ ನಮ್ಮ ವಿಷಯಗಳನ್ನು ಹಂಚುವ ಮೂಲಕ ಜನರಲ್ಲಿ ಅರಿವು ಮೂಡಿಸುವಂಥ ಒಂದು ಸೇವೆಯನ್ನು ನಾವು ನೀವು ಸೇರಿ ಮಾಡೋಣ ಅನ್ನುವಂಥ ಒಂದು ಆಶಯ. ನಮಸ್ಕಾರ.